ಸುಳ್ಳು ಮಾತಾಡೋದು ದಂಧೆ ಎಷ್ಟು ಮಾಡ ಇವ್ರು. ನಮ್ ಮಾರ್ಕೆಟ್ ಬಂದ್ ಐತಿ ಯಾವ ಇವ್ರು.
इथं येऊन उभारलं बघ ते मग इकडे जाऊन मग तिकडे जाऊन इकडे आता इथे.
ये इसका वीडियो के इलीगली ಕೆಲಸ
ಇಲ್ಲಿ ಬಂದ್ ನಮ್ ಜೊತೆ ಇಲ್ಲಿ ಬಂದ್ ನಮ್ ಜೊತೆ ಏನು ವಾದ ಮಾಡಕ್ ಹೋಗ್ಬೇಡ್ರಿ.
ಮಾರ್ಕೆಟ್ ಬಂದ್ ಐತೆ ಅಂತ.
ನಮಗೇನು ಕೇಳಬೇಡ್ರಿ.
ನಮ್ಗೆ ಸುಳ್ಳು ಯಾಕೆ ಹೇಳತ್ತೀರಿ?
ನಮಗೇನು ಕೇಳಬೇಡ್ರಿ. ಮಾರ್ಕೆಟ್ ಲೈಸೆನ್ಸ್ ರದ್ದಾಗೈತಿ.
ಯಾರು ಹೇಳ್ರು?
ಕೋರ್ಟ್ನಾಗ ಹೋಗಿರಿ.
ಯಾರು ಹೇಳ್ರು? ಯಾರು ಹೇಳ್ರು?
ನಿಮ್ಮ ಸೆಕ್ರೆಟರಿ
ನಿಮ್ ಕಡೆ ಏನೈತೆ ಆಧಾರ? ಎಲ್ಲೈತು? ನಿಮ್ ಕಡೆ ತೋರ್ಸಲ್ಲ ಆಧಾರ್ ನೀವು.
ನಮ್ ಕಡೆ ಇಲ್ಲ, ನಿಮ್ ಸೆಕ್ರೆಟರಿ ಅವ್ರು ಕೊಟ್ಟಿವಿ.
ಹಾ, ನಾವು ಕೇಳ್ಕೊತೀವಿ. ನಾವು ಕೇಳ್ಕೊತೀವಿ.
ನೀವು ಹೇಳ್ತಕ್ಕದ್ದಲ್ಲ.
बहुत हुआ.
ನನಗೆ ಹೇಳ್ತಕ್ಕದ್ದಲ್ಲ.
ये भाड़ोतरी के लिए करने का बंद करो. ये भड़काव खाने वाले के लिए बहुत हो गया. पेट पे मत मारो, आज भी बोलता हूँ.
गवर्नमेंट सर्वेंट हम.
तुम क्या है मुझे मालूम है.
हम फॉलो
गवर्नमेंट सर्वेंट है, मुझे मालूम है.
तुम्हें ऑर्डर कॉपी दो हमारे को, फॉलो
वो क्या कर रहे काम, क्या नहीं.
48 ತಾಸು, 48 ತಾಸು ಕೊಟ್ರಲ್ರಿ ಸರ್. 48 ತಾಸು ಕೊಟ್ರಲ್ಲ.
ನೀವು 48
तुम्हारे से बड़ा ऑफिसर, तुम्हारे से बड़ा ऑफिसर हमको
ರೈತರಿಗೆ
तुम कौन भी नहीं उसके सामने, तुम उसके सामने कौन भी नहीं है.
ಅಲ್ಲ, ನೀವು ರೈತರಿಗೆ
एसी के नीचे तुम जीरो है, जीरो.
हाँ, ठीक है.
हाँ, तुम्हारा काम करो उधर जाके एपीएमसी में.
एसी उनके पास लाइसेंस नहीं.
ಅಲ್ಲ, ನಾನೇನಂತೇನ್ರಿ, ನೀವು ರೈತರಿಗೆ ಯಾಕೆ ಡೈವರ್ಟ್ ರೈತರಿಗೆ ಎಲ್ಲಿ ಬೇಕಾದ್ರೆ ಹೋಗಲ್ಲ, ನೀವು ರೈತರಿಗೆ ಯಾಕೆ ಹೇಳ್ತೀರಿ?
के साथ बात करो.
ರೈತರಿಗೆ ಯಾಕೆ ಹೇಳ್ತೀರಿ ನೀವು? ರೈತರು ಎಲ್ಲಿ ಬೇಕಾದ್ರೆ ಹೋಗ್ತಾರ.
ಏನ್ ಸುಳ್ಳು ಹೇಳ್ತೀರಿ? ನಮ್ಮ ಮಾರ್ಕೆಟ್ ಬಂದ್ ಐತಿ.
ರೈತರ ಮಾಲ್ ರೈತರ ಮಾರ್ಕೆಟ್ ಚಾಲೂ ಐತಿ, ನಾ ತೋರಿಸ್ತಲ್ಲ.
ನಿಮ್ ಮಾರ್ಕೆಟ್ ನಿಮ್ಗೆ ಯಾರು ಕೇಳೋದೈತೆ ಅಲ್ಲಿ ಹೋಗಿ ಮೇಲೆ.
ಕೇಳ್ಕೊತೇವೆ, ಎಲ್ಲಾರು ಕೇಳ್ತಾರೆ, ಎಲ್ಲಾರು
ರೋಡ್ ಮೇಲೆ ಕೇಳಿದ್ರೆ ಏನ್ ಪರಿಹಾರ ಆಗುದಿಲ್ಲ ನಿಮ್ಗೆ.
ನೀವ್ ರೋಡ್ ಮೇಲೆ ಏನ್ ಮಾಡತ್ತೀರಿ?
ಮತ್ತ್ ನೀವೇನ್ ರೋಡ್ ಮೇಲೆ ಏನ್ ಮಾಡ್ತೀರಿ?
ಯಾವ ಡ್ಯೂಟಿ ಮಾಡತ್ತೆ?
ಸರ್ಕಾರಿ
ಭಡ್ಕಾವ್ ಡ್ಯೂಟಿ ಮಾಡತ್ತಿ, ಭಡ್ಕಾವ್.
ರೈತರು ಎಲ್ಲಿ ಬೇಕಲ್ಲಿ ಮಾಡ್ಕೊತಾರ್ರಿ ಸರ್.
ರೈತರು ಎಲ್ಲಿ ಬೇಕಲ್ಲ ಅವ್ರು ಮಾಡ್ತಾರೆ. ಅದನ್ನ ನೀವ್ ಯಾಕ್ ಕೇಳ್ತೀರಿ? ರೈತರಿಗೆ ಯಾಕ್ ಫೋರ್ಸ್ ಮಾಡತ್ತೀರಿ ನೀವು? ರೈತರ ಮಾಲಿಗೆ ಯಾಕ್ ನೀವು ಫೋರ್ಸ್ ಮಾಡತ್ತೀರಿ?
ಸರ್ಕಾರಿ ನೌಕರಿಗೆ ಅಡ್ಡಿಪಡಿಸಬೇಡ್ರಿ.
10 ಗಂಟೆ
ನೀವು ರೈತರಿಗೆ ಯಾಕ್ ಫೋರ್ಸ್ ಮಾಡತ್ತೀರಿ ಅದನ್ನ ಹೇಳ್ರಿ.
ದಾರಿ ಅದಾವ.
10 ಗಂಟೆ ಹೋಗ್ಬೇಕು ಆಫೀಸ್ಗೆ.
ಆ ದಾರಿ ಪ್ರಕಾರ ಕ್ವಶನ್.
ನಾಳೆ ನೀವು ಆಫೀಸ್ಗೆ 4 ಗಂಟೆ ಬರ್ತೇವೆ.
ನಮ್ಮ ಜೊತೆ
ಅಲ್ಲಿ ಡ್ಯೂಟಿಗೆ ಬರ್ತೀವಿ.
ನೀವು ಸರ್ಕಾರದ ಕೆಲಸ ಮಾಡ್ರಲ್ಲ, ರೈತರಿಗೆ ಯಾಕ್ ಫೋರ್ಸ್ ಮಾಡತ್ತೀರಿ ನೀವು?
ನಿಮ್ದೆಲ್ಲ
ಅಲ್ಲ, ರೈತರಿಗೆ ಯಾಕ್ ಫೋರ್ಸ್ ಮಾಡತ್ತೀರಿ ನೀವು?
ಫೋರ್ಸ್ ಮಾಡಿದ್ರಿ.
ಸರ್ಕಾರಕ್ಕೆ ನೀವು ಸರ್ಕಾರಿ ಕೆಲಸ ನೀವು ಮಾಡ್ರಿ, ರೈತರಿಗೆ ಯಾಕ್ ಫೋರ್ಸ್ ಮಾಡತ್ತೀರಿ? ನಮ್ಮ ಕಡೆ ಬರೋ ರೈತರಿಗೆ
ಯಾರಿಗೂ ಫೋರ್ಸ್ ಮಾಡುದಿಲ್ಲ. ಫೋರ್ಸ್ ಮಾಡುತ್ತಾರೆ ನಿಮ್ಮ ಇದ್ರ ಮುಂದೆ ನೀವು ಫೋರ್ಸ್
ಏ, ಎಲ್ಲ
ಮಾಡಕತ್ತಿಲ್ಲ.
ಸರ್, ನೀವು ರೈತ ಪರವಾಗಿ ಅದೇರಿ, ರೈತರ ವಿರುದ್ಧ ಅದೇರಿ? ರೈತ ಕೇಳ್ ಮಾಡ್ರಿ.
ಏ ತಡ್ರಿ. ತಡ್ರಿ. ಏ, ಜೈ ಕಿಸಾನ್ ಲೈಸೆನ್ಸ್ ರದ್ದು ಮಾಡ್ಯಾವ್ರಿ.
ಹೋಗ್ರಿ.
ಈಗ ಯಾರು ಇರಾಗಿಲ್ಲ.
ಮಾರ್ಕೆಟ್ ಚಾಲೂ ಐತ್ರಿ ನಮ್ದ.
ನೀವು ತಗೊಂಡು ಹೋಗೋಣ ಅಂದ್ರೆ ಹೋಗ್ರಿ.
ಇಲ್ಲಿ ನೋಡ್ರಿ, ರದ್ದು ಮಾಡೇವಿ. ಸರ್ಕಾರದ ಆದೇಶ ಐತಿ. APMC shift ಆಗೈತಿ. APMC ಹೋಗ್ರಿ.
ಕಾಪಿ ತೋರ್ಸಂತ ಹೇಳ್ರಿ ಅವ್ರಿಗೆ. ಯಾರು
ಕಾಪಿ ನಿಮಗ್ ರಿಸೀವ್ಡ್ ಕೊಟ್ಟೇವಿ.
ತೋರ್ಸನ್ರಿ.
ನಿಮಗ್ ಕೊಟ್ಟೇವಿ.
ಅವ್ರಿಗೆ ತೋರ್ಸ್ರಿ.
ನಿಮಗ್ ಕೊಟ್ಟೇವಿ.
ಅವ್ರಿಗೆ
ನಿಮಗ್ ಕೊಟ್ಟೇವಿ. ನಾವ್ ಅವ್ರಿಗೆ ಏನು ಹೇಳುವಲ್ಲು, ನಾವ್ ಏನಾರ ಹೇಳುವಲ್ಲು.
ಸರ್ಕಾರದ ಬಗ್ಗೆ
ನಾ ಏನ್ ಹೇಳತ್ತೀರಿ? ನಾವ್ ಏನ್ ಹೇಳುವಲ್ಲು.
ಮಾಡ್ರಿ, ನಮ್ ಜೊತೆ ಜಗಳಾಡ್ಬೇಡ್ರಿ.
ನಮ್ ಜೋಡಿ ನೀವ್ ಮಾಡುದಲ್ಲ. ನಾವ್ ನಮ್ ಸರ್ಕಾರ ಏನ್ ಹೇಳತ್ ಅದನ್ನ ಮಾಡತ್ತೇವ್ರಿ. ನಾವ್ ಏನ್ ಹೇಳೇವ್ ಅದನ್ನ ಮಾಡತ್ತೇವ್ರಿ.
ರೈತರಿಗೆ ಹೇಳ್ತೇವು.
ಈಗ ನೀವು
ನಾವ್ ನಮ್ಮ ರೈತರಿಗೆ ಹೇಳ್ತೇವೆ.
ಇಲ್ಲಿ ನೋಡ್ರಿ, ನೀವು ಓದಿರಿ ಅದನ್ನ, ಓದಿರಿ.
48 ತಾಸು ನಾವು ಟೈಮ್ ಕೊಟ್ಟಿಲ್ಲ.
ಇಲ್ಲ, ನಾವ್ ರೈತರಿಗೆ ಹೇಳ್ತಾವ, ನಮ್ಮ ರೈತರಿಗೆ ನಾವ್ ಹೇಳೋಲ್ಲ. ಅವ್ರ ರೈತರಿಗೆ
ನೀವು ಆಫೀಸ್ನಾಗ ಕೆಲಸ ಮಾಡೋಗ್ರಿ. ನೀವ್ ಯಾರು ಇಲ್ಲೇ ಬಂದ್ ಮಾಡೋ.
ನೀವ್ಯಾರ ಹೇಳವ್ರ? ನೀವ್ಯಾರ? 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 ನೀವ್ಯಾರ?
ಜೈ ಕಿಸಾನ್, ಜೈ ಜವಾನ್.
ಏ, ನೀವ್ಯಾರ ಹೇಳವ್ರಿ? ನಾವ್ ಅವ್ರಿಗೆ ಹೇಳ್ತೇವೆ. ನೀವು ನನಗೇನ್ ಮುಟ್ಟಾತೀರಿ? ನನಗೇನ್ ಮುಟ್ಟಾತೀರಿ ನೀವು? ಹಾ, ಮುಟ್ಟಾಕ್ ಬರ್ತೀರಿ? ಮುಟ್ಟಾಕ್ ಬರ್ತೀರಿ? ನನಗ್ ದುಡ್ತೀರಿ? ದುಡ್ತೀರಿ ನನಗ? ನನಗ್ ದುಡ್ತೀರಿ ನೀವು? ನನಗ್ ದುಡ್ತೀರಿ? ನಂಗ್ ದುಡಕ್ ಏನ್ ಅಧಿಕಾರ ಐತಿ? ನಂಗ್ ಟಚ್ ಮಾಡ್ತೀರಿ ನೀವು?
ಆಫೀಸ್ನಾಗ ಕೆಲಸ ಮಾಡೋ.
ಏನ ನೀವ್ ಯಾರು ಹೇಳವ್ರ ನನಗ? ನೀವು ಪಗಾರ ಕೊಡ್ತೀರಿ?
ನಮ್ಮ ಅಂಗಡಿ.
ಏನ ನಿಮ್ಮ ಅಂಗಡಿ ನಾಳೆ ತರ್ಬೇನೆ. ಟಚ್ ಮಾಡಕ್ ಬರ್ತೀರಿ? ಮುಟ್ ನೋಡ್ರಿ.
इतना रैश होने की जरूरत नहीं.
ಭಯ देखो कैसे कर रहे हो. ನೀವು ಮುಟ್ಟಾಕ್ ಬರ್ಬೇಡ್ರಿ. ನಾವ್ ನಿಮಗ್ ಮುಟ್ಟ ಹೇಳತ್ತಿಲ್ಲ, ಮುಟ್ಟಾಕ್ ಬರ್ಬೇಡ್ರಿ.
ತುಮ್ನಾ ಮಂಗ ಪಡ್ದ.
ಸಾಹೇಬ್ರ, ಅವ್ರಿಗೆ ಕೇಳ್ರಿ. ನಾ ಇಷ್ಟೊಂದಂಗ ಗಪ್ಪಿದ್ನಿಲ್ಲ, ನಾ ಇಷ್ಟೊಂದಂಗ ಗಪ್ಪಿದ್ನಿಲ್ಲ.
ಮುಟ್ಟತ್ತಿಲ್ಲ.
ಬಾವಿ ಅವ್ರ ಹೇಳತ್ತೇನ್ ಕೇಳ್ರಿ. ಅವ್ರ ಮುಟ್ಟಿದ್ರ ಅಂತ ಹೇಳಿ ನಾ ಅಂದೇನೆ. ಏನಣ್ಣಿ, ಕೈ ಮುಟ್ಟಕ್ ಬರೋದಿಲ್ಲ, ಕೈ ಮುಟ್ಟೋದ್ ಬರೋದಿಲ್ಲ.
ನಿಮ್ ಕಡೆ
ಕೈ ಮುಟ್ಟೋದ್ ಬರೋದಿಲ್ಲ. ನೀವು ಸರ್ಕಾರ ಕೇಳ್ರಿ, ನಮಗೇನ್ ಕೇಳ್ತೀರಿ ನೀವು?
ಸರ್ಕಾರ ತಾಕತ್ ಐತೆ, ನಿಮ್ ಲೈಸೆನ್ಸ್ ಸಸ್ಪೆಂಡ್ ಮಾಡ್ಯಾರ ಅವ್ರ. ಅದನ್ನ ಹೇಳಕ್ ಹೋಗ್ಬೇಡ್ರಿ ನಮಗೆ.
ಮಾಡಿರೋದ್ರ ನಮ್ ನಮ್
ಸರ್ಕಾರ ನೋಡ್ರಿ, ಮ್ಯಾಲಿನವ್ರ ಏನ್ ಮಾಡ್ತಾರ ಮಾಡ್ತಾರ. ಈಗ ನಮಗೆ ಏನ್
ಸಸ್ಪೆಂಡ್ ಮಾಡ್ಯಾರ? ನಮ್ಮ ಮಾರ್ಕೆಟ್ ಲೈಸೆನ್ಸ್ ಸಸ್ಪೆಂಡ್ ಮಾಡಿಲ್ಲ. ಮಾರ್ಕೆಟ್ ಅಂತ ನಿಂತಿರಲ್ಲ ನೀವು. ಇಲ್ಲಿ ಯಾಕೆ ನಿಂದಿರತ್ತೀರಿ?
ಮಾಡ್ತೀವಿ.
ಇಲ್ಲಿ ಯಾಕೆ ರೈತರಿಗೆ ಹೇಳತ್ತೀರಿ ನೀವು?
ನಮ್ಗೆ ಇದನ್ನ
ರೈತ ಅಲ್ಲಿ ಮಾರ್ಕೆಟ್ ಅಂತ ನಿಂತಿರಲ್ಲ.
ಡ್ಯೂಟಿ ಮಾಡಕತ್ತೀವಿ, ನೀವ್ ಹೇಳಕ್ ಬಂದಿಲ್ಲ ನಾವು.
ನಾವು ನಮ್ಮ ರೈತರಿಗೆ ಹೇಳ್ತೇವ್ರಿ. ನಮ್ಮ ರೈತರಿಗೆ ನಾವು ತಿಳಿಸಿ ಹೇಳ್ತೇವೆ.
ಗೊತ್ತೈತಿ, ನೀವ್ ಹೇಳೋ ಅವಶ್ಯಕತೆ ಇಲ್ಲ.
ನಮ್ಮ ರೈತರಿಗೆ ನಾವು ತಿಳಿಸಿ ಹೇಳ್ತೇವ್ರಿ.
ಹಾ, ನೀವು ಹೇಳ್ರಿ.
ನಮ್ಮ ರೈತರಿಗೆ ನಾವು ಹೇಳ್ತೇವೆ.
ನಮ್ ಸರ್ಕಾರಿ ಕರ್ತವ್ಯ ಏನೈತೆ ಅದನ್ನ ಮಾಡ್ತೀವಿ. ಆಮೇಲೆ ರೈತಾಂಗ
ನೋಡ್ರಿ, ನಿಮ್ಮ ಕೆಲಸಕ್ಕೆ ನಾವು ಅಡ್ಡಿ ಪಡಿಸೋದಿಲ್ಲ. ನಮ್ಮ ರೈತರಿಗೆ ನಾವು ತಿಳಿಸಿ
तुम्हारा काम करो, हमें हमारा काम करते हैं.
ಎಸ್, ಎಸ್, ಕರೋ ಕರೋ ಕರೋ.
तुम्हें APMC बोलो, हमें जय किसान बोलते हैं. रईस किधर जाता है, उधर जाता है.
ಎಲ್ಲ ಬಿಡ್ರಿ, ರೈತರಿಗೆ ಯಾವ್ದು ಮಾರ್ಕೆಟ್ ಬೇಕು ಅಲ್ಲಿ ಹೋಗ್ತಾರ.
ವಾಣಿ.
ನಾವು ಚಾಯ್ಸ್
ನಾವ್ ಹೇಳತ್ತಿಲ್ಲ, ರೈತರು ಎಲ್ಲಿ ಹೋಗ್ತಾರ ಅಲ್ಲಿ ಹೋಗ್ತಾರ.
ಇಲ್ಲಿ ನೋಡ್ರಿ.
ರೈತರ ಮೇಲೆ ಅಧಿಕಾರ ನಡ್ಸೋಕೆ ನಿಮ್ಗೆ ಅಧಿಕಾರ ಇಲ್ಲ.
ಮಾರ್ಕೆಟ್
ರೈತರಿಗೆ ಬೇಕಾದ್ರೆ ಮಾರೋದು.
ಬೇಕಾದಲ್ಲಿ ಮಾರ್ಲಿ ಅವ್ರ.
ಅವ್ರದ ಸಮಸ್ಯೆ ಐತಿ.
ಅನ್ಅಥರೈಸ್ಡ್ ದಲ್ಲಿ ಮಾರಂಗಿಲ್ಲ.
ಇಲ್ಲೇ ಕುಂದರ್ಗೆ ನಾವು ಮಾರಾಕ್ ಬೇಕ, ರೈತರದ ಮಾಲ್ ಐತಿ.
ರೈತ ಎಲ್ಲಿ ಮಾರ್ತಾನ ಅಲ್ಲಿ ಸನ್ಮಾನ.
ಕುಂಡ್ರಿ, ನೀವು ಎಲ್ಲಿ ಬೇಕಾದ್ರೆ ಕುಂಡ್ರಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಅನ್ನ ತರ ಇದೆ ನಿಮ್ APMC ಟ್ರೇಡಿಂಗ್ ಲೈಸೆನ್ಸ್ ಕೊಟ್ಟಾರ, ಎಲ್ಲಿ
ಎಲ್ಲಿ
ರೈತ ಅವ್ರ ಹೊಲ್ದಾಗೂ ಮಾರ್ಬೋದು, ನಮ್ಮ ಮಾರ್ಕೆಟ್ನಾಗೂ ಮಾರ್ಬೋದು, APMC ಮಾರ್ಬೋದು.
ಬೇಕಾದ್ರೆ ಮಾರ್ಕೋಕ. ಏ ಇವ್ರು APMC ಅವ್ರ ಟ್ರೇಡ್ ಲೈಸೆನ್ಸ್ ಕೊಟ್ಟಾರ, ಎಲ್ಲಿ ಬೇಕಾದಲ್ಲಿ ಮಾರೋ.
ಹಾ, ಎಲ್ಲಿ ಬೇಕಾದಲ್ಲಿ ಮಾರ್ಬೋದು.
ನಾವು ಮಾರ್ತೇವೆ ಎಲ್ಲಿ ಬೇಕಾದ್ರೆ. ಹಾ,
ರೈತ ಎಲ್ಲಿ ಬೇಕಾದಲ್ಲಿ ಮಾರ್ಬೋದು.
ಟ್ರೇಡಿಂಗ್ ಲೈಸೆನ್ಸ್ ಐತಿ ನಮ್ ಕಡೆ, ನಾವ್ ಮಾಡ್ತೇವಲ್ಲ.
ವಿಡಿಯೋ ಮಾಡ್ಕೊಂಡಿಲ್ಲ ನೀನು?
ಮಾಡತೇನ್ ಮಾಡತೇನ್.
ವಿಡಿಯೋ ಮಾಡ್ಕೋರಿ.
ಆಯ್ತ್ರಿ, ಮಾಡತೇನ್ ಬಿಡ್ರಿ, ಮಾಡತೇನೆ.
ನೀವು ಮಾಡಕತ್ತೀರಿ, ನೀವು ವಿಡಿಯೋನ ಮಾಡಕತ್ತೀರಿ, ನಾವು ಮಾಡಕತ್ತೀವಿ ಅಷ್ಟೇ.
ನಾವೆಲ್ಲಿ ಬೇಡ ಅನ್ನೋದು?
ಹಾ, ಮತ್ತೆ
ನಿಮ್ದ ಹೊಟ್ಟಿನ ಸಂಬಂಧ ಐತಿ, ನಮ್ದ ಹೊಟ್ಟಿನ ಸಂಬಂಧ ಐತಿ.
ಅಷ್ಟೇ ಅಷ್ಟೇ ಐತಿ.
ಸರ್, ಸರ ಇಲ್ಲೇ ಕೇಳ್ರಿ, ರೈತರಿಗ ನಾವ್ ಇಲ್ಲೇ ಹೋಗ ಅನ್ನೋದಿಲ್ಲ.
ರೈತರೆಲ್ಲ ಅಂಗಡಿ ಮಾಲಕರು ನೀವು ಅದೀರಿ, ನಮ್ಮ ಮಾಲಕರು ನಾವು
ನಾವ್ ಏನ್ ಹೇಳತ್ತೇವಿ, ಲೈಸೆನ್ಸ್ ಕ್ಯಾನ್ಸಲ್ ಆಗೈತ್ಪಾ,
ರೈತರ ಮನಸ್ಸು ಎಲ್ಲಿ ಬರ್ತದೆ ಅಲ್ಲಿ ಹೋಗ್ತಾರೆ. ನೀವು ಹೇಳ್ರಿ.
ಬರೋಬರ್ರಿ. ನಮ್ದು ಪೇಪರ್ ಅನ್ಲೀಗಲ್ ಪೇಪರ್ ಐತ್ರಿ ನಮ್ದ.
ಲೈಸೆನ್ಸ್ ಕ್ಯಾನ್ಸಲ್ ಆಗೈತ್ಪಾ.
ನಾವು ಪೇಪರ್ ಅದಾವಂತವ್ರಿ, ನಮ್ ಮಾರ್ಕೆಟ್ ಚಾಲು ಐತಂತ.
ನಾ ಏನ್ ಹೇಳತ್ತೇನ್ರಿ, ಎಲ್ ಚಾಲು ಐತ್ರಿ?
ನಮಗ್ ಚಾಲು ಐತಲ್ಲ, ತೋರಿಸ್ತಲ್ಲ ನಾವು.
ಆ ಲೈಸೆನ್ಸ್ ನಾವ್ ಏನ್ ಹೇಳತ್ತೇವಿ,
ಅದನ್ನ ಹೇಳಕತ್ತೀವಿ ನಾವು.
ಏನು ಸಂಬಂಧ ಇಲ್ರಿ ನಮ್ಮ ರೈತ ನಮ್ಮ
ನಾವ್ ಏನ್ ಹೇಳತ್ತೇವಿ ತಿಳ್ಕೊರಿ. ಲೈಸೆನ್ಸ್ ರದ್ದ್ ಆಗೈತಂತ ಹೇಳತ್ತೇವಿ,
ರದ್ದಾಗೈತಿ.
ನಿಮ್ದ ಏನ್ ಕೆಲ್ಸ? ನಮ್ ಮಾರ್ಕೆಟ್ ಬಂದ್ ಮಾಡ್ಬೇಕು.
ಲೈಸೆನ್ಸ್ ರದ್ದ್ ಆಗೈತಂತ ಅಷ್ಟೇ ಹೇಳುದು.
ಯಾವ್ದ ಕೆಲ್ಸ ನಿಮ್ದ?
ನೀವ್ ಏನ ಮಾತಾಡಿದ್ರು ನಮ್ ಹೈಯರ್ ಅಫಿಷಿಯಲ್ಸ್ ಕಡೆ ಹೋರಿ.
ಏನ್ ಕೆಲ್ಸ? ನಮ್ ಲೈಸೆನ್ಸ್ ಕ್ಯಾನ್ಸಲ್ ಆಗಿಲ್ಲ.
ನಾ ಏನ್ ಹೇಳತ್ತೇನಿ,
ನಿಮ್ದ ಏನ್ ಕೆಲ್ಸ?
ವಾದ ಆಗ್ಬೇಡ, ಅವ್ರ ಏನ್ ಮಾತಾಡೈತಿ ಮಾತಾಡ್ಲಿ. ವಾದ ಹಾಕೋತಿ ರಕ್ತ ಸುಟ್ಕೋಬೇಡ,
ನಮ್ ಮಾರ್ಕೆಟ್ ಬಂದ್
ಏನ್ರಿ
ಮಾಡಕ್ ಹೋಗ್ಬೇಡ.
ಮಾಡ್ರಲ್ಲ.
ಹೇಳ್ತೇವ್ ಬಿಡ್ರಿ, ಹೇಳ್ತೇವ್ ಬಿಡ್ರಿ, ಹೇಳ್ತೇವ್ ಬಿಡ್ರಿ.
ನೀವು ಯಾರಿಗೂ ಜಬರ್ದಸ್ತಿ ಮಾಡ್ಬೇಡ್ರಿ. ರೈತರು ಎಲ್ಲ ಅನುಕೂಲ ಇದ್ರೆ ಅಲ್ಲೇ ಹೋಗ್ತಾರ್ರಿ.
ನಾವ ಮಾಡ ಈಗ ಆಯ್ತು, ಈಗ ಯಾರ್ ಬರತ್ತಾರ ಅವ್ರಿಗೆಲ್ಲಾರು ಕೇಳ್ರಿ, ನಾವ್ ಯಾರಿಗೂ ಮಾಡಿಲ್ಲ.
ನೋಡ್ರಿ, ನಾವ್ ಯಾರಿಗೂ ಜಬರ್ದಸ್ತಿ ಮಾಡತ್ತಿಲ್ಲ, ನಾವ್ ಯಾರಿಗೂ ಜಬರ್ದಸ್ತಿ
ಇಲ್ಲೇ ಬಂದು ನಿಂದ್ರಬೇಡ್ರಿ ನೀವು.
ಅವ್ರ ಸ್ವಂತ ಮಾಲಕ ಐತಿ, ಮಾಲ್ದ ಅವ್ರದ.
ಮಾಡಕತ್ತಿಲ್ಲ.
ನೋಡ್ರಿ, ರೈತರ ಎಲ್ ಬೇಕಾರ ಮಾಡ್ಬೋದ, ನಾವ್ ಅವ್ರಿಗೆ ಏನು ಹೇಳಿಲ್ಲ.
ಇಲ್ಲೇ ಜಗ ಮಾಲ್ ಮಾರ್ಲಿ ಅವ್ರೆ. ಅವ್ರದ್ದು ಎಲ್ಲ ಚಲೋ ರೇಟ್ ಸಿಗ್ತಾರಲ್ಲ ಅಲ್ಲೇ ಮಾರ್ತಾರೆ.
ನಾವ್ ಏನ್ ಹೇಳತ್ತೇವಿ, ಸರ್ಕಾರ ಏನ್ ಆದೇಶ ಕೊಟ್ಟೈತಿ.
भाई गाड़ी सामने हमें बोलने का
रैत
हम लोग नहीं बोले कर हमने नोटिस आती, शोकॉज नोटिस है।
रैत को कहाँ प्रॉफिट है उधर जाने वाला नहीं।
हमें देखो साहब, हमें महीने का पगार का रास्ता देखने वाले नहीं बोले कर को हमना
नहीं, हमारा भी शोकाज नोटिस आया नहीं ना.
रैत को प्रॉफिट है वहां जाने वाला नहीं।
नोटिस आने वाली, हमरा भी नोटिस आने वाली, हमना भी काम नहीं बराबर नहीं करे,
नहीं,
हमारे पेट के ऊपर मार के महीने का पगार देखने वाले,
ड्यूटी नहीं करे, नोटिस आने वाली।
रैत के लिए देखना
तुम्हारा ऑप्शन दुनिया के है, हमना ऑप्शन नहीं है दुनिया के।
ಅಲ್ಲ, ನಿಮಗ ಶೋಕಾಸ್ ನೋಟಿಸ್ ಬಗ್ಗೆ ಮಾತಾಡ್ತಾರೆ, ನಮಗ್ ಶೋಕಾಸ್ ನೋಟಿಸ್ ಬಂದಿಲ್ಲ.
हमारे पेट में मार के तुम्हें देखने वाले।
तुम्हारा ऑप्शन बहुत है, हमना ऑप्शन नहीं है।
अरे इरशाद भाई, पीठ पे मारो जी चार आदमी थे, पेट में मारेंगे तो कौन नहीं चुप बैठेगा।
तुमना वो सही है, तुम्हें बोलने का मैं क्या बोल रहा हूँ, हमारे मर्जी से हमारे मर्जी से हमें आई नहीं है, हमारे मर्जी से आई नहीं हमें।
वो सब मालूम है हमारे किसके मर्जी से आए सो।
ये सब जो चल रहा है रैत का पैसा है ना,
जो सरकार का हमने आदेश दिया वो फॉलो कर रहे हैं हमें,
भाई वो काम मत करो, मेहरबानी करके मत करो
रैत का पैसा किधर वो जाता है ना।
सही है, मालूम है तुम्हें बोलने का।
क्या नहीं करो जी। अभी तुम्हें तुम्हारा काम करो, हमें हमारा काम करते हैं।
हाँ, टच करो तो बस टच है, काफी है।
हमें क्या जबरदस्ती नहीं करे, तुम्हें जबरदस्ती नहीं कर रहे।
कौन किसको जबरदस्ती नहीं करने का.
बिल्कुल सर, संदीप भाई बराबर बोले तुम्हें, टच करने का
हाँ, उतना करे, वादावाद नको।
हाँ, जबरदस्ती नहीं.
करेक्ट।
रैत का कितना फायदा है उधर जाता है।
हाँ, वादावाद नको। तुम्हें भी आराम से रुको, हमें भी आराम से रुकते हैं।
रैत का कितना फायदा है उधर जाता है।
रईस जिधर जाता है उधर जाता है.
रईस का फायदा उधर आया तो उधर, उसके मन में आया तो उधर जाता है, इधर आया तो इधर जाता है। हमें कैसा भी माल मारने को तैयार है।
ಇಷ್ಟು ದಿವಸ ನಾವು ಎರಡು ಮಾರ್ಕೆಟ್ ಚಾಲು ಐತೆ ಅಂತ ಹೇಳಿದ್ರಿ, ಹೇಳಿದಿಲ್ರಿ? ರೈತರ ಆ ಕಡೆ ಯಾಕೆ ಹೋಗಿಲ್ಲ?
ಇರ್ಲಿ ಬಿಡ್ರಿ, ನೀವು ಹೇಳ್ತೀರಿ ಬಿಡ್ರಿ.
ಯಾಕೆ ಹೋಗಿಲ್ರಿ? ಅಷ್ಟೇ ಹೇಳ್ರಿ ನೀವು.
ಮ್ಯಾಲಿನ ಲೆವೆಲ್ದಾಗ ಡಿಸಿಷನ್ ಹಾಕೋ ನಮ್ ಜೊತೆ ಮಾತಾಡಿದ್ರೆ ಏನ್ ಅರ್ಥನ ಇಲ್ಲ, ನಮ್ ಅರ್ಥನ ಇಲ್ಲ.
ಮತ್ರಿ ನೀವು ವಿಚಾರ ಮಾಡ್ರಿ. ಈಗ ಎರಡು ಮಾರ್ಕೆಟ್ ಚಾಲು ಐತಲ್ರಿ, DC order ಕೊಟ್ಟಿದಾನಿಲ್ರಿ, ರೈತರ ಆ ಕಡೆ ಹೋಗುವಲ್ಲ, ನಾವೇನ್ ಮಾಡ್ಲಿ ಈಗ?
ಏನ್ ಕೆಲಸ ಮಾಡೋದು?
ಮ್ಯಾಲಿನವ್ರ ಏನ್ ಆದೇಶ ಮಾಡ್ತಾರ ಅದನ್ನ ನಾವ್ ಕೆಳಗಿನವ್ರ ಪಾಲನೆ ಮಾಡ್ಬೇಕು ಅಷ್ಟೇ ನಮ್ದು ಸರ್.
ನೋಡಿ,
ಸರ್, ಅಷ್ಟಿದ್ರೆ ಮತ್ತೆ ಅಲ್ಲಿ ಗೇಟ್ ಮೇಲೆ ನಿಂತ ಹೇಳಲ್ರಿ ಸರ್, ಮತ್ತೆ ಇಲ್ಲಿ ಯಾಕೆ ಬಂದ್ರಿ ನೀವು?
ಅವ್ರಿಗೆ ನಮಗೆ ಇಲ್ಲಿ ನಿಂತ ಹೇಳಂತಾರ, ಇಲ್ಲಿ ನಿಂತ ಹೇಳಾಕತ್ತೀವಿ ನಾವು.
ಅಲ್ಲಿ APMC ನಮ್ ಜೈ ಕಿಸಾನ್ ಗೇಟ್ ಐತಲ್ರಿ, ಅಲ್ಲಿ ಜೈ ಕಿಸಾನ್ ಗೇಟ್ ಐತಲ್ರಿ, ಮತ್ತೆ ಅಲ್ಲಿ ಇಷ್ಟ ದೂರ ಬಂದ್ರಿ.
ಅಲ್ಲಿ ನಿಂತ ಹೇಳಂದ್ರ ಅಲ್ಲಿ ನಿಂತ ಹೇಳ್ತೇವೆ. ಅಲ್ಲಿ ನಿಂತು ಹೇಳ್ತಾರ, ಅಲ್ಲಿ ಹೇಳ್ತೇವೆ, ಇಲ್ಲಿ ನಿಂತು ಹೇಳ್ತಾರೆ, ಇಲ್ಲಿ ಹೇಳ್ತೇವೆ.
ಆಫೀಸರ್ ಎಲ್ಲ ಮನ್ಯಾಗ ಮಲ್ಕೊಂಡಿದಾರು.
ಈಗ ಸದ್ಯಕ್ಕೆ
ಈಗ ಕೇಳ್ರಿ, ನಾ ಏನ್ ಹೇಳತ್ತೇನ್ರಿ?
ಆರ್ಡರ್ ಐತ್ರಲ್ಲ, ನೀವು ಅಲ್ಲಿ ಗೇಟ್ ಮೇಲೆ ನಿಂತು ಹೇಳ್ರಲ್ಲ.
ನಾ ಏನ್ ಹೇಳತ್ತೇನ್ರಿ, ನಮ್ಮ ಸೀನಿಯರ್ ಆಫೀಷಿಯಲ್ಸ್ ನಮ್ಗೆ ಇಲ್ಲಿ ಹೇಳ್ಯಾರ, ನಾವ್ ನಿಂತೇವಿ. ತಿಳ್ಕೊರಿ, ಒಂದ್ ಮಾತ್ ತಿಳ್ಕೊರಿ, ನಾ ಹೇಳುದ. ಅಕಸ್ಮಾತ್ ಅವ್ರ ನಮ್ಗೆ ಈಗ ಕರೆದ್ರ ಅಂದ್ರ ನಾ ಹೋಗ್ತೇವಿ. ನಾ ಏನ್ ಹೇಳತ್ತೇನ್ ತಿಳ್ಕೊರಿ.
ಹಂಗಲ್ರಿ, ಈಗ ಇಷ್ಟ ದೂರ ಬಂದಿಲ್ಲ ಹೇಳುದ್ರಿ.
ನಾ ಏನ್ ಹೇಳತ್ತೇನ್ ತಿಳ್ಕೊರಿ.
ಅಲ್ಲಿ ಗೇಟ್ ಮೇಲೆ ನಿಂತ್ರಲ್ಲ.
रहने तुम्हें साइड में रुको, हमें भी साइड में रोक दे, जान दे।
ನಾವ್ ಏನ್ ಹೇಳತ್ತೇವಿ? ನಮ್ ಸಾಹೇಬ್ರ ಹೇಳಿದ್ ನಾವ್ ಮಾಡೋರ್ಲ.
तुम्हारा काम तुम्हें तुम्हारा काम को तुम्हें।
ಹಾ, ನಮಗ್ ಯಾಕೆ ಅಡ್ಡಿ ಪಡ್ಸತ್ತೀರಿ? ನಮ್ ಕಷ್ಟ ನಮಗ ಗುರ್ತದ.
ಡ್ಯೂಟಿ ನೀವು ಮಾಡಪ್ಪ, ಅದೇನ್ ಪ್ರಾಬ್ಲಮ್ ಇಲ್ಲ. और भटके वाला वादा, तुम्हें तुम्हारी ड्यूटी करो, हमें फोर्स नहीं करते।
हमारे मार्केट की लाइसेंस कैंसिल हो बोल रहे हैं। वहाँ बोलो तो रहता तो गेट पर
नहीं, तुम्हें कहा उन्हें जाको, तू सीनियर ऑफिसर्स को बोलो जी, हमने ड्यूटी करने बोले हमें।
वो हमने पता है जी किसका क्या है।
बोलो तो तुम्हें काम है, जाको बोलो तुम्हें।
ये नहीं वाले
अपना ड्यूटी करने बोले, हमें हमारा काम नहीं करे, हमारा भी शोकॉज नोटिस मिलने वाली, हमें भी करते काम। ಮಾಡ್ರಿ, ಅಷ್ಟ ಐತಿ, ಸಿಂಪಲ್ ಐತಿ.
ए आमचा रयताना आम्ही सांगवा सोडा रे, त्यांच्याकडे काय द्यायला लागालाय?
तुम्हारा काम तुम्हें करो।
त्यांचं काम त्यांनी करू दे, आमचं काम आम्ही करू.
ರೈತರ ಮಾಲ್ ಅವು ಮಾಲಕ.
ಏ, ಇಲ್ಲಿ ನೋಡ್ರಿ, ಏ ಅದನ್ನ ನೀವು ಮಾಡುದಿಲ್ಲ. ಏನ ನಿಮ್ದ ಏನ್ ಕೆಲ್ಸ ಅಷ್ಟ್ ಮಾಡುದ. ನಾ ಏನ್ ಹೇಳತ್ತೇನಿ ನೋಡ್ರಿ, ನಾ ಏನ್ ಹೇಳತ್ತೇನಿ ಕೇಳಿಸ್ಕೋರಿ.
तमीज से बात करो, इज्जत से बात करेंगे, तू बात करती।
मैं देख के बात कर रहा हूँ।
वो झगड़े के काम बात करो नको, झगड़े से चलने का नहीं है। यहाँ गवर्नमेंट की नौकरी को है हमें भी, हाँ, गवर्नमेंट की नौकरी को है हमें भी।
मैं
क्या पर्सनल झगड़े को लिए कोई नहीं, हमें पर्सनल आने जाने को कौन भी।
हाँ।
पर्सनल कोई नहीं आ रही, पर्सनल कोई भी नहीं आ रहा।
नहीं, ये क्या है, एक वचन से बात करने का हमने।
तू ये बोले तो हम भी बोल सकते हैं, एक डिसेंसी रहता है।
सामने बोल रहे हैं, ये गलत।
ನಾಟಕ ಮಾಡ್ತಿದ್ರಲ್ಲ ಇದು. You are obstructing the government official. What nonsense are doing? ನೀವೆಲ್ಲ ಫ್ರೀ ಬಿಟ್ಕೊಳತ್ತಲ್ಲ, ಅಲ್ಲಿ ಕೆಲಸ ಮಾಡ್ಕೋಬೇಕು ಅಲ್ಲಿ. It is too much. ಅವ್ರು ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಕೊಟ್ಕೊಳ್ಳಿ. ನೀವು ಇನ್ಸ್ಟ್ರಕ್ಷನ್ ನೀವು ಕೊಟ್ಕೊಳ್ಳಿ. ನಿಮಗೆ ಫ್ರೀ ಬಿಟ್ಟಿಲ್ಲ ಅಲ್ಲಿ. ಏನಿದು? ಅದು ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ. ನಿಮ್ಮ ಫ್ರೀ ಬಿಟ್ಟತ್ತಲ್ಲ ಅಲ್ಲಿ ಈಗ. ಇದು ಬಹಳ ಆಯ್ತು ಇದು. ನೀವು ಬೇಕಾದ್ರೆ ಸರಿ, ಬರ್ರಿ ಈ ಕಡೆ. ನೀವು ಬರ್ರಿ, ಬಿಡ್ರಿ, ಅದು ಬಿಡಿ ಮಾಡೋದು.